ಆತ್ಮೀಯ ನಾಗರಿಕ ಬಂಧುಗಳಿಗೆ ನಿಮ್ಮ ರಾಮಮೂರ್ತಿಯ ನಮಸ್ಕಾರ. ಆಗಲೇ ಪಟ್ಟಾಭಿರಾಮನಗರ ವಾರ್ಡು ಹನ್ನೊಂದು ದಿವಸ ಪಾದಯಾತ್ರೆ ಆಗಿದೆ. ಪ್ರತಿ ಮನೆ ಮನೆಯ ಮುಂದೆ ಎಲ್ಲ ಅಧಿಕಾರಿಗಳನ್ನ ನಾವು ಕರ್ಕೊಂಡು ಹೋದಾಗ ಅನೇಕ ಸಮಸ್ಯೆಗಳನ್ನ ಹೇಳಿದ್ದಾರೆ. ಉದಾಹರಣೆ, ಮರದ ರೆಂಬೆಗಳನ್ನ ತೆಗಿಬೇಕು, ಸ್ಯಾನಿಟರಿ ಸಮಸ್ಯೆ ಇದೆ, ಸಣ್ಣ ಪುಟ್ಟ ಲೈಟ್ಗಳು ಬರ್ತಾ ಇಲ್ಲ, ಕಸದ ಒಂದು ಸಮಸ್ಯೆಗಳನ್ನ ಎಲ್ಲ ನಾಗರಿಕ ಬಂಧುಗಳು ಅಧಿಕಾರಿಗಳ ಜೊತೆ ನಾವು ಪ್ರಯಾಣವನ್ನು ಮಾಡಿದಾಗ ಅನೇಕ ಸಮಸ್ಯೆಗಳು ಹೇಳಿದ್ದಾರೆ. ಈಗಾಗಲೇ ಸ್ಥಳದಲ್ಲೇ ಅನೇಕ ಸಮಸ್ಯೆಗಳನ್ನ ಬಗೆಹರಿಸಿದ್ದೀವಿ. ಇನ್ನೂ ಅನೇಕ ಸಮಸ್ಯೆಗಳನ್ನ ಕೂತ್ಕೊಂಡು ಸಭೆಯನ್ನು ಮಾಡಿ ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅಂತ ಅಧಿಕಾರಿಗಳ ಜೊತೆ ಒಂದು ಚರ್ಚೆಯನ್ನು ಮಾಡಿ ಬಗೆಹರಿಸೋ ಕೆಲಸ ಮಾಡ್ತೀವಿ. Byrasandra ward, Shakambari Nagar ward, J P Nagar ward, ಪ್ರತಿ ವಾರ್ಡಲ್ಲೂ ಸುಮಾರು ಮೂವತ್ತೈದು ನಲವತ್ತು ಕಿಲೋಮೀಟ್ರು ಎಲ್ಲ ರಸ್ತೆಗಳಿಗೆ ಪ್ರತಿ ಪ್ರತಿ ಎಲ್ಲ ಮನೆಗಳಿಗೆ ನಾನು ಭೇಟಿ ಮಾಡಿ ಖುದ್ದಾಗಿ ಪರಿಶೀಲನೆ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಸಾರಕ್ಕಿ ಇದೆ, JAYANAGAR ಈಸ್ಟ್ ಇದೆ, ಗುರಪ್ಪನಪಾಳ್ಯ, ಈ ಎಲ್ಲ ವಾರ್ಡ್ಗಳನ್ನ ನಾವು ಮನೆ ಮನೆಗೆ ಭೇಟಿ ಮಾಡಿ ತಮ್ಮ ಮನೆ ಮನೆಗೂ ಕೂಡ ನಾನು ಬರ್ತೀನಿ. ಒಟ್ಟಾರೆ ಎಲ್ಲ ಅಧಿಕಾರಿಗಳು ಕೂಡ ಇವತ್ತು ಮಹಾನಗರ ಪಾಲಿಕೆಯ ಅಧಿಕಾರಿಗಳು, ಸರ್ಕಾರ ಅಧಿಕಾರಿಗಳು ಇವತ್ತು ನಾವು ಸ್ಪಂದಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವಾಗ ಈ ಖಾತೆಗಳ ಸಮಸ್ಯೆ ಅನೇಕ ಇದೆ. ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ಜೆ ಪಿ ನಗರ ಮತ್ತು JAYANAGAR ವಲಯದಲ್ಲಿ ಕೂಡ ಕ್ಯಾಂಪನ್ನು ಮಾಡ್ತಾ ಇದ್ದೀವಿ. ಅದನ್ನ ಕೂಡ ಸದುಪಯೋಗ ಮಾಡ್ಕೊಳ್ಳಿ. ನಿಮ್ಮ ಮನೆ ಮನೆಗೆ ಒಂದು ಮೆಸೇಜ್ ಬರುತ್ತೆ, ಬಂದಾಗ ಏನು ದಾಖಲೆ ಕೊಡಬೇಕು ಅಂತ ಕೂಡ ಒಂದು ಪಾಂಪ್ಲೆಟ್ನ ಕೊಟ್ಟಿರ್ತೀವಿ. ಅದನ್ನು ಕೂಡ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇಂದ ಸುಮಾರು ಈಗಾಗಲೇ ನಮ್ಮ ಒಂದು ಉದ್ದೇಶ ಸುಮಾರು JAYANAGARದ ಅರವತ್ತೈದು ಸಾವಿರ ಎಪ್ಪತ್ತು ಸಾವಿರ ಮನೆಗಳಿಗೆ ಭೇಟಿ ಕೊಡುವಂಥ ಕೆಲಸವನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಸಂಪೂರ್ಣ ಸಹಕಾರ ಕೊಡಿ. ನಾವು ನೀವು ನಿರಂತರವಾಗಿ ನಮ್ಮ ಜೊತೆ ನೀವೆಲ್ಲ ಕೈ ಜೋಡಿಸುವಂಥ ಕೆಲಸವನ್ನು ನೀವು ಮಾಡಿ, ನೀವೆಲ್ಲ ನಾವು ಒಟ್ಟಿಗೆ ಸೇರಿಕೊಂಡ್ರೆ JAYANAGARವನ್ನು ಹಸಿರು JAYANAGARವನ್ನಾಗಿ ಮಾಡಬೇಕು, ಒಳ್ಳೆಯ ಒಂದು ಕೆಲಸವನ್ನಾಗಿ ಮಾಡಬೇಕು ಅಂತ ನಿಮ್ಮ ಸಹಕಾರವನ್ನು ಕೋರ್ತಾ ಇದ್ದೀನಿ. ಧನ್ಯವಾದಗಳು. ಜಯ.